ಸರ್, ಏನು ಇವತ್ತು ಕಾರ್ಯಕ್ರಮ ಒಂದು ಸರ್ವೆ ಮಾಡಿದ್ದೀರಾ?
ಸರ್, ಶಾಲೆಯಿಂದ ಹೊರಗುಳಿದ ಮಕ್ಕಳು ಮತ್ತು ಶಾಲೆಯಲ್ಲಿ ಎಷ್ಟು ಜನ ಮಕ್ಕಳುಗಳು, ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸರ್ವೆ ಮಾಡೋದಕ್ಕೆ
ಯಾವ ಸಂಸ್ಥೆಯಿಂದ ತಮ್ಗೆ ಇಂಟಿಮೇಷನ್ ಇತ್ತು?
ಸರ್ಕಾರದಿಂದ ನಿರ್ದೇಶನದಂತೆ ನಾವು ಸರ್ವೆ ಸರ್ವೆ ಕಾರ್ಯ ಮಾಡ್ತಾ ಇದ್ದೀವಿ.
ಹ್ಞೂ
ಆ ಸರ್ವೆ ಕಾರ್ಯ ಆರರಿಂದ ಹದಿನೆಂಟು ವರ್ಷದ ಒಳಗಿನ ಮಕ್ಕಳುಗಳ ಸರ್ವೆ ಕಾರ್ಯ ಮಾಡ್ತಾ ಇದ್ದೀವಿ.
ಸರಿ.
ಅದರಲ್ಲಿ ಶಾಲೆಯಿಂದ ಹೊರಗುಳಿದ ಮಕ್ಕಳು ಎಷ್ಟು ಜನ ಇದ್ದಾರೆ, ಶಾಲೆಗೆ ಹೋಗ್ತಾ ಇರೋ ಮಕ್ಕಳು ಎಷ್ಟು ಜನ ಇದ್ದಾರೆ, ಶಾಲೆಗೆ ಆಬ್ಸೆಂಟ್ ಅಂದರೆ ಮೂರು ತಿಂಗಳು ಲಾಂಗ್ ಗ್ಯಾಪಲ್ಲಿ ಯಾರಾದರೂ ಆಬ್ಸೆಂಟ್ ಇದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಸರ್ವೆ ಮಾಡಿ ವರದಿ ಕೊಡಿ ಅಂತ ನಮ್ಮ ಇಲಾಖೆಗೆ ಸೂಚನೆ ಇದೆ ಡಿ ಸಿ ಅವರಿಂದ.
ಹ್ಞೂ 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 ಲಾಂಗ್ ಗ್ಯಾಪ್. ಹ್ಞೂ ಹ್ಞೂ
ಅದ್ರ ಮೇಲೆ ಸರ್ವೆ ಕಾರ್ಯ ಮಾಡ್ತಾ ಇದ್ದೀವಿ.
ತಮ್ಮ ಬನ್ನೂರು ಪುರಸಭಾ ಕಾರ್ಯಾಲಯಕ್ಕೆ ವ್ಯಾಪ್ತಿಯಲ್ಲಿರುವಂಥದ್ದು.
ಬನ್ನೂರು ಪುರಸಭಾ ವ್ಯಾಪ್ತಿಲಿರುವಂಥ ಶಾಲೆ ಮಕ್ಕಳು.
ತಮ್ಮ ಪರಿಚಯ,
ನನ್ನ ಹೆಸರು ಬಸವರಾಜ್ ಅಂತ, ಕಂದಾಯ ಅಧಿಕಾರಿ, ಪುರಸಭೆ.
ಯಾರ್ಯಾರು ಇದ್ರಿ ಸರ್?
ನಮ್ಮ ಮ್ಯಾನೇಜರ್ ವಿನುತಾ ಅವರಿದ್ದರು, ಎಫ್ ಡಿ ಎ ಪುಷ್ಪ ಅವರು ಮತ್ತು ಬಿಲ್ ಕಲೆಕ್ಟರ್ ಹರೀಶ್ ಅವರು, ನಮ್ಮ ಕಚೇರಿ ಎಲ್ಲ ಸಿಬ್ಬಂದಿ ವರ್ಗದವರು ಹಾಜರಿದ್ವಿ.
ಹ್ಞೂ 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 ಏನಾನ ಆ ಥರ ಮಾಹಿತಿ ತಮ್ಗೆ ಸಿಗ್ತಾ ಮಕ್ಕಳುಗಳು?
ಹಾಂ, ಸಿಕ್ಕಿದೆ. ಇವತ್ತು ಮುನ್ನೂರು ಮಕ್ಕಳು ಸರ್ವೆ ಕಾರ್ಯ ಮುಕ್ತಾಯ ಆಗಿದೆ.
ಹ್ಞೂ ಅದರಲ್ಲಿ ಏನಾನ ಹೋಗ್ದಿರೋಂಥವ್ರು, ಬಿಟ್ಟಿರೋಂಥವ್ರು?
ಇಲ್ಲ, ಅದರಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಮಕ್ಕಳು ನಾಲ್ಕು ಮಕ್ಕಳು ಸಿದ್ದಪ್ಪಾಜಿ ಸ್ಕೂಲಲ್ಲಿ ಕಂಡು ಬಂದಿದ್ದಾರೆ.
ಹ್ಞೂ ಹ್ಞೂ
ಅವ್ರದ್ದು ಸರ್ವೆ ಕಾರ್ಯದಲ್ಲಿ ಇದು ಮಾಡ್ಕೊಂಡಿದ್ದೀವಿ.
ಮತ್ತು ಬನ್ನೂರು ಗ್ರಾಮಾಂತರ ಕೂಡ ತಾವು ಹೋಗಿದ್ದೀರಾ? ಕೊಡಗಳ್ಳಿ ಆಗ್ಬೋದು, ಆ ಥರ ಟೌನ್ ಮಾತ್ರ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಬನ್ನೂರು ಪುರಸಭಾ ವ್ಯಾಪ್ತಿ ಟೌನ್ ಮಾತ್ರ ನಮ್ಮ ಸರ್ವೆ ಕಾರ್ಯ.
ಓಕೆ ಓಕೆ. ಅಷ್ಟಾಗಿ ಇವತ್ತು ಆ ಒಂದು ಅಷ್ಟು ಮಕ್ಕಳಲ್ಲಿ ಮುಖ್ಯವಾಗಿ ಅಂಗವಿಕಲರು ನಿಮಗೆ ಕಂಡು ಬಂದಿರುವಂಥದ್ದು
ಹಾಂ, ನಾಲ್ಕು ಜನ ಮಕ್ಕಳು ಅಂಗವಿಕಲರು ಕಂಡು ಬಂದಿದ್ದಾರೆ ಸಿದ್ದಪ್ಪಾಜಿ ಶಾಲೆ.
ಸಿದ್ದಪ್ಪಾಜಿ ಶಾಲೆಯಲ್ಲಿ. ಅವ್ರಿಗೇನು ಸಮಸ್ಯೆ ಅಂತೆ ಸರ್?
ಅಲ್ಲಲ್ಲ, ಅದು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಮಕ್ಕಳು ಅಂತಂದರೆ ಕೈ ಊನ ಆಗಿರುವಂಥದ್ದು ಮತ್ತು ಮೆಂಟಲಿ ಡಿಸೇಬಲ್ ಇರುವಂಥ ಮಕ್ಕಳುಗಳು ಮತ್ತು ಡಫ್ ಅಂಡ್ ಡಮ್ ಮಕ್ಕಳುಗಳು ಇದ್ದಾರೆ. ಅಂಥವ್ರು ಸರ್ವೆ ಮಾಡಿ, ಸರ್ವೆಯಲ್ಲಿ ನಮ್ಗೆ ಏನಂತಂದರೆ ಇವಾಗ ಫಿಸಿಕಲಿ ಚಾಲೆಂಜ್ ಮಕ್ಕಳು ಸ್ಕೂಲಿಗೆ ಬರ್ತಾ ಇದ್ದಾರೆ.
ಹೌದೌದು.
ಜೊತೆಗೆ ನಮ್ಮ ಇದರಲ್ಲಿ ಫೈವ್ ಪರ್ಸೆಂಟಲ್ಲಿ ಆರ್ಥಿಕ ಸೌಲಭ್ಯ, ಇವಾಗ ಅವ್ರ ತಾಯಿಗೆ ಆರು ಸಾವಿರ ಕೊಡುವಂಥದ್ದು ಒಂದು ಸೌಲಭ್ಯ ಇದೆ, ಸ್ಕೀಮ್ ಇದೆ.
ಹ್ಞೂ ಹ್ಞೂ
ಆ ಥರದ್ದು ಸರ್ವೆ ಕಾರ್ಯ ಮಾಡಿದಾಗ ಕಂಡು ಬಂದರೆ ನಮ್ಮ ಇದರಲ್ಲೂ ಸೆವೆನ್ ಫೈವ್ ಪರ್ಸೆಂಟಲ್ಲಿ ಕೊಡೋದಕ್ಕೆ ಕ್ರಮ ವಹಿಸ್ಬೋದು.
ಹ್ಞೂ ಹ್ಞೂ ಹಾಗಾಗಿ ಇದು ರಾಜ್ಯ ಸರ್ಕಾರದ ಸ್ಕೀಮು ಟೋಟಲಾಗಿ.
ಹೌದು, ಟೋಟಲಾಗಿ ರಾಜ್ಯ ಸ ಈ ಥರ ನಮ್ಮ ಸ್ಟೇಟ್ ಗೌರ್ಮೆಂಟ್ ಸ್ಕೀಮಲ್ಲಿ ನಮಗೆ ಇವತ್ತು ಇವತ್ತಿನ ಸರ್ವೇಲಿ ಕಂಡು ಬಂದಿದ್ದು ಮೂರು ಜನ.
ಮೂರೇ ಜನ ಮಕ್ಕಳು ಕಂಡು ಬಂದಿರೋದು ಈಗ. ಹ್ಞೂ ಎಷ್ಟು ದಿನದಿಂದ ಸ್ಟಾರ್ಟ್ ಆಯ್ತು ಸರ್ ಇದು?
ಅಲ್ಲ, ಇದು ಸ್ಟಾರ್ಟ್ ಆಗಿ ಒಂದು ವಾರ ಆಗಿದೆ. ಈ ತರ್ಟಿ ಫಸ್ಟ್ ಒಳಗಡೆ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಮಗೆ ಡೈರೆಕ್ಷನ್ ಇದೆ.
ಹಾಂ, ಎಲ್ಲ ವಾರ್ಡು ತಾವು ಹೋಗ್ಲೇಬೇಕೇನೋ, ತುಂಬ ದೊಡ್ಡ ಜವಾಬ್ದಾರಿ.
ಹೌದು, ಕಂಪಲ್ಸರಿ. ಹೌದು. ಹ್ಞೂ,
ಯಾಕೆಂದರೆ ಇವತ್ತು ಪುರಸಭಾ ಕೆಲಸಗಳು ತುಂಬ ಇರ್ತದೆ, ಅದ್ರಲ್ಲಿ ಸಾರ್ವಜನಿಕರು ಬೇರೆ ದೂಷಿಸ್ತಾರೆ, ಏನು ಅಂದರೆ ಅವ್ರು ಇರಲಿಲ್ಲ ಅವ್ರು ಇರಲಿಲ್ಲ.
ಹೌದು
ಆದರೆ ಅಧಿಕಾರಿಗಳಿಗೆ ಏನು ಸರ್ಕಾರ ಕೆಲಸ ಕೊಟ್ಟಿದೆ ಅಂತ ಮಾತ್ರ ಗೊತ್ತಾಗಲ್ಲ ಅವ್ರಿಗೆ. ಟು ಬಿ ಫ್ರ್ಯಾಂಕ್ ನಾನು ಮಾತಾಡ್ತಾರಲ್ವ ಸರ್.
ಹೌದು ಹೌದು
ಹಾಗಾಗಿ ಹಾಗೆ ಇವತ್ತು ಸರ್ವೆ ಮಾಡಿದಿರ ಅದನ್ನು?
ಹೌದು, ಇವತ್ತು ಇವತ್ತು ಸರ್ವೆ ಕಾರ್ಯ ಸ್ಟಾ ಆಗಿದೆ.
ಹ್ಞೂ ಹ್ಞೂ
ಈ ಮೂವತ್ತೊಂದರ ಒಳಗಡೆ ಕಂಪ್ಲೀಟ್ ಮಾಡಬೇಕು ಅಂತ ನಿರ್ದೇಶನ ಇದೆ. ಅಷ್ಟರೊಳಗಡೆ ಕಂಪ್ಲೀಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಎಲ್ಲರೂ.
Okay, thank you sir.